ಮನೆಗೆ ಕಾಂಕ್ರೀಟ್ ಹಾಕಿಸಿದ ನಂತರ ಅದರ ಪರಿಣಾಮಗಳು 24 ಅವರ್ಸ್, 24 ಗಂಟೆಗಳಲ್ಲಿ ಅದರ ಒಂದು ಪ್ರಭಾವ ಮತ್ತು ನೀವು ಮಾಡಿರುವ ಸೆಂಟ್ರಿಂಗ್ನ ಒಂದು ನೋಟನ್ನು ನೋಡಿರ್ತಿರ್ತೀರಿ. ಫೌಂಡೇಶನ್ಗೆ ಕಾಂಕ್ರೀಟ್ನ ಒಂದು ಮಿಶ್ರಣ ಮಾಡಿದ ನಂತರ ಕಾಣುತ್ತಿರುವಂಥ ಹಂತ ಹಂತವಾದ ಒಂದು ಚಿತ್ರಗಳನ್ನು ಮುಂದೆ ತೋರಿಸ್ತಿದ್ದೇನೆ. ಇದಕ್ಕೆ ನೀವು ಹಿಂದೆ ತೋರಿಸುವ ಚಿತ್ರಕ್ಕೆ ಇದಕ್ಕೆ ಕಂಟಿನ್ಯೂಷನ್ನ ನಾನು ಹೇಳ್ತಾ ಇರ್ತೇನೆ. ಯಾಕೆಂದರೆ ತುಂಬ ಸ್ನೇಹಿತರು, ತುಂಬ ವಿಶ್ವಾಸಿಗರು, ಸಾಮಾಜಿಕ ತಾಣದವರು ಪ್ರತಿಯೊಬ್ಬರು ನೀವು ಮನೆ ಕಟ್ಟುವ ಒಂದು ಮಾದರಿಯ ಹಂತ ಹಂತವಾಗಿ ತೋರಿಸಿ ಅಂತ ಹೇಳಿರ್ತಾರೆ. ಹಾಗಾಗಿ ನನಗೆ ಸಿಕ್ಕಂಥ ಅವಕಾಶಕ್ಕೆ ನಾನಿದನ್ನು ನಿಮ್ಮ ಮುಂದೆ ಸಾದರಪಡಿಸುತ್ತಿದ್ದೇನೆ. ಇದರ ಮೇಲೆಯೂ ಸಹ ಭೂಮಿಯಿಂದ ಮೇಲಕ್ಕೆ ನಾವು ಕಟ್ಟಡ ನಿರ್ಮಾಣ ಬರುತ್ತದೆ. ಹಾಗಾಗಿ ಇದು ಭೂಮಿ ಮಟ್ಟಕ್ಕೆ ಮಾತ್ರ ಇದೆ. ದಕ್ಷಿಣ ಭಾಗ ನಾನು ತೋರಿಸ್ತಿರೋದು, ಎಡಗಡೆ ಬಂದು ಪಶ್ಚಿಮ. ನೋಡಿ, ಇದು ನೀವು ನೋಡ್ತಿರೋದು ಪೂರ್ವಕ್ಕೆ ಮುಖ ಮಾಡಿ, ಅದು ಪಶ್ಚಿಮದ ದಿಕ್ಕಿನಲ್ಲಿರೋದು. ಪಶ್ಚಿಮ ಭಾಗದಲ್ಲಿ ಸೆಂಟ್ರಿಂಗ್ ಶೀಟನ್ನು ಬಿಚ್ಚಿಸ್ತಿರೋದು. ಮತ್ತು ಅದಕ್ಕೆ ನಂತರ ಕಲ್ಲು, ಕಾಂಕ್ರೀಟು, ಮರಳು ಮಿಶ್ರಣ ಆಗಿ ಸೆಂಟ್ರಿಂಗ್ ಶೀಟ್ ತೆಗೆದ ನಂತರ ಅಲ್ಲಿ ಅದು ಡ್ರೈ ಆಗಬೇಕು. ಡ್ರೈ ವಿಚಾರ ನಡೆದ ನಂತರ ಅದಕ್ಕೆ ಒಂದು ಸರಿಯಾದ ಒಂದು ನೀರಿನ ಸಮತೋಲನ, ಕ್ಯೂರಿಂಗ್ನ ಅವಶ್ಯಕತೆ ಇರಬೇಕು. ಮಧ್ಯದಲ್ಲಿ ಫೌಂಡೇಶನ್ ಕಲ್ಲುಗಳನ್ನು ಹಾಕುವಂಥದ್ದನ್ನು ಈ ಒಂದು ವಿಡಿಯೋದಲ್ಲೇ ತೋರಿಸಿ ಹೋಗ್ತೇನೆ, ನೀವು ನೋಡಬಹುದು. ಈ ವಿಡಿಯೋದಲ್ಲಿ ನೀವು ನೋಡಿದ ನಂತರ ನಿಮಗೆ ಆ ಮಧ್ಯಭಾಗದಲ್ಲಿ ಏನು ಬಳಸಿದ್ದೆ ಅಂತ ಗೊತ್ತಾಗುತ್ತೆ. ವಿಪರೀತ ಬಿಸಿಲಿರೋದ್ರಿಂದ ಬೆಳಗ್ಗೆ ಸಂಜೆ ಹಾಕುವ ಕ್ಯೂರಿಂಗ್ನಲ್ಲಿ ಮಧ್ಯಾಹ್ನ ಸಹ ನಾವು ನೀರನ್ನು ಹಾಕಿದ್ದಲ್ಲಿ ಬಹಳ ಹೆಚ್ಚು ಪ್ರಭಾವ ಆಗಿ ಸೆಟ್ಟಿಂಗ್ ಆಗಲು ಅನುಕೂಲವಾಗುತ್ತದೆ. ನೀರಿನ ಮೇಲೆ ಅನುಕೂಲಕ್ಕೆ ನಾವು ಬಹಳ ಅವಶ್ಯಕವಾಗಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಮಣ್ಣು ಮಿಶ್ರಿತ ಕಾಂಕ್ರೀಟ್ ಇರಬಾರ್ದು. ನಾವು ಮಾಡಿರುವಂಥ ಒಂದು ಪಾದುಕೆ ಮೇಲೆ ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಮಣ್ಣು ಇರಬಾರದು. ಮಣ್ಣನ್ನು ಸಂಪೂರ್ಣ ಸಾಧ್ಯವಾದಷ್ಟು ಕ್ಲಿಯರ್ ಮಾಡೋ ಥರ ಮಾಡಿ ನಂತರ ಅದರ ಮೇಲೆ ಕಟ್ಟಡ ನಿರ್ಮಾಣಕ್ಕೆ ವಸ್ತುಲು ಇಡುವ ಮುಂಚೆ ಎಷ್ಟು ಬೇಕು ನೋಡಿ. ಮಧ್ಯಭಾಗದಲ್ಲಿ ಸೈಸ್ಟೋನ್ ಮೇಷನ್ರಿ ಕಲ್ಲುಗಳನ್ನು ಬಳಸಿ ಇದೆಲ್ಲ ಕಾಂಕ್ರೀಟಲ್ಲಾಗಿದೆ ನೋಡಿ. ಅದು ಜಾಯಿಂಟ್ ಆಗುವಂಥದ್ದನ್ನ ದಿಕ್ಕುಗಳನ್ನು ನಿಮಗೆ ತೋರಿಸ್ತೇನೆ. ನಾನು ತೋರಿಸ್ತಿರೋದು ಉತ್ತರ ದಕ್ಷಿಣಕ್ಕೆ ಪೂರ್ವದ ದಿಕ್ಕಿನಲ್ಲಿ ನೋಡಿ. ಅದು ಆಗ್ನೇಯ ಮೂಲೆ. ಇಲ್ಲಿಂದ ನಾವು ಈಗ ಬಲಗಡೆ ಹೋಗ್ತೇವೆ, ನೋಡ್ಕೊಳ್ಳಿ. ಓಕೆ, ಇದು ನೈಋತ್ಯ ಭಾಗ. ದಕ್ಷಿಣ ಮತ್ತು ಪಶ್ಚಿಮಕ್ಕೆ ಸದಾಕಾಲ ನಮಗೆ ಕಾಂಪೌಂಡ್ ಇದ್ದಲ್ಲಿ ನಮ್ಮ ಕೆಲಸ ಅತಿ ವೇಗ ಆಗುತ್ತದೆ ಮತ್ತು ಅತಿ ಸುಲಭ. ಮಧ್ಯದ ಭಾಗದ ಕಾಂಕ್ರೀಟ್ ನಂತರ ಸೈಡ್ ಸ್ಟೋನ್ ಮೇಷನ್ರಿ ಮಾಡಿರುವಂಥ ಬಗೆ ನಿಮಗೆ ಇದರ ಮೇಲೂ ಸಹ ಇನ್ನೂ ಸಾಧಾರಣ 3 ಅಡಿ ಎತ್ತರದ ಫೌಂಡೇಶನ್ ಕಂಪ್ಲೀಟ್ ಆಗುತ್ತೆ. ಅದ ನಂತರ ಅದಕ್ಕೆ ಮಣ್ಣಿನ ಸಂಪೂರ್ಣ ದಳವನ್ನು ಮಾಡುವುದು, ಮಣ್ಣನ್ನು ಮಿಶ್ರಣ ಮಾಡಿ ಸಮತಟ್ಟು ಮಾಡಿ ದಿಮ್ಮಸ್ ಮಾಡುವಂಥ ಚಿತ್ರವನ್ನು ಸಹ ನೆಕ್ಸ್ಟ್ ಹಂತದಲ್ಲಿ ತೋರಿಸ್ತಿರ್ತೇನೆ. ಪಾಯವನ್ನು ಮಾಡುವಾಗ ನೈತಿಕವಾಗಿ, ವೈಜ್ಞಾನಿಕವಾಗಿ ವಾಸ್ತುಸೂತ್ರಗಳನ್ನು ಕ್ರಮಬದ್ಧತೆಯಲ್ಲಿ ಅಳವಡಿಸಿ. ಈಶಾನ್ಯದಲ್ಲಿ ನೋಡಿ ಖಾಲಿ ಇಟ್ಟಿದೆ ನೋಡಿ, ಈಶಾನ್ಯದಲ್ಲಿ ಖಾಲಿ ಇದೆ, ಒಂದು ಬೈಕ್ ಇದೆ, ಸದ್ಲ ಅಂದರೆ ಸ್ವಲ್ಪ ಇದೆ. ಯಾವುದೇ ಕಾರಣಕ್ಕೂ ದಕ್ಷಿಣ ಪಶ್ಚಿಮಕ್ಕೆ ಆದಷ್ಟು ನಾವು ಒತ್ತು ಕೊಟ್ಟು ಮೆಟೀರಿಯಲ್ ಹಾಕಿದ್ದಲ್ಲಿ ಕೆಲಸವೂ ಸುಲಭ ಆಗುತ್ತದೆ, ಕೆಲಸದವರು ಓಡು ಹೋಗೋದಿಲ್ಲ, ನಮ್ಮ ಕೆಲಸನೂ ಸುಲಭ ಆಗೋದ್ರಿಂದ ನಮ್ಮ ಕೈಗೆ ಹಣ ಕರೆಕ್ಟ್ ಇರುತ್ತೆ. ಮತ್ತು ಇದೇ ಜಾಗದಲ್ಲಿ ನೀವು ಕಟ್ಟಡ ನಿರ್ಮಾಣ ಮಾಡುವಾಗ ಸಾಧ್ಯವಾದಷ್ಟು ಉತ್ತರದ ಮಧ್ಯಭಾಗದಲ್ಲಿ ನಿಂತು ಹಣವನ್ನು ಕೊಡಬೇಕು. ಈ ಹಣವನ್ನು ಕೊಡುವುದರಿಂದ ಕೆಲಸಗಾರರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಅರ್ಧಂಬರ್ಧ ಕೆಲಸನೂ ಆಗೋದಿಲ್ಲ, ನಿಸ್ಸಂಕೋಚವಾಗಿ ನಿಸ್ಸಂದೇಹವಾಗಿ ಕೆಲಸ ಸಂಪೂರ್ಣವಾಗುತ್ತೆ. ನೋಡ್ಕೊಳ್ಳಿ ಸ್ನೇಹಿತರೆ, ಜಾಗೃತರಾಗಿ ಹುಷಾರಾಗಿರಿ. ವಂದನೆಗಳು.